ಆಮೇಲೆ ಪಕೋಡ ಮಾಡ್ತಾ ಇದ್ದಾರೆ ಅಲ್ಲಮ್ಮ.
ಕಾರ್ನ್ ಪಕೋಡ ಇವತ್ತು, ಕಾರ್ನ್ ಪಕೋಡ.
ಎಂತ ಇದು?
ಖಾಲಿ ಆಯ್ತು ಹಂಗೆ. ಕಾರ್ನ್ ಪಕೋಡ ಮಳೆಗೆ ಒಳ್ಳೇದಾಗ್ತದೆ ಕಾರ್ನ್ ಪಕೋಡ.
ಈಗ ಮಳೆ ಬರ್ಬೇಕು.
ಇದು ಇದರಲ್ಲಿ ಉಂಟಲ್ಲ, ಹುಳ ಇರ್ತದೆ, ನಾನು ತೋರಿಸ್ತೇನೆ ಇವಾಗ. ಅದಕ್ಕೆ ಇದನ್ನು ತೊಳೆದು ಯೂಸ್ ಮಾಡೋದು ಒಳ್ಳೇದು. ಇವಾಗ ಮಳೆಗಾಲ ಅಲ್ಲ ನೋಡಿ. ಸ್ವಲ್ಪ ಝೂಮ್ ಮಾಡು ಕ್ಯಾಮರಾಮ್ಯಾನ್, ನೋಡಿ ಕಾಣ್ತದಾ?
ಹ್ಮ್.
ಇಲ್ಲಿ ಒಂದು ಹುಳ ನೋಡಿ. ಕೆಲವರು ಹಾಗೆ ಸುಟ್ಟು ತಿಂತಾರಲ್ಲ, ಸುಟ್ಟು ತಿನ್ನುವಾಗ ಫಸ್ಟಿಗೆ ನೋಡಿ ಹೀಗೆ.
ಅದು ಬ್ಲ್ಯಾಕ್.
ನೋಡಿ, ಇದರಲ್ಲೆಲ್ಲ ಹುಳ ಉಂಟು. ಈ ಸೈಡ್ ಕಟ್ ಮಾಡ್ತೇನೆ ನಾನು.
ಅದು ಬ್ಲ್ಯಾಕ್ ಬ್ಲ್ಯಾಕ್ ಇದು ಆಗ್ತದೆ.
ಎಸ್.
ಅದು ಉಂಟು, ಅದು ಉಂಟು.
ವೇಸ್ಟ್ ಎಂಚ ಪಾಡ್ಸಮ್ಮ ಪೂರ ಪೂರ ಅಲ್ಲ, ಅವಳು ತೊಟ್ಟೆ ಉಂಟು, ಕವರ್ ಉಂಟು ಇಟ್ಬಾರ್ದು.
ಓಯ್.
ಅವ ಅವಳು ನಿಂದು ಕವರ್.
ಓ.
ಅದಕ್ಕೆ ಅವಳು ಕವರ್. ಕಟ್ ಮಾಡುವ ಕಟ್ಟೆ.
ಕಾರ್ನ್.
ಸ್ಲೈಸ್ ಅದು ಬರ್ನದಂಚ.
ಈ ರೀತಿ ಸುಲಭ ಆಗ್ತದೆ ಕಟ್ ಮಾಡಲಿಕ್ಕೆ. ತಿನ್ಬಾರ್ದು ಕಳ್ಳ. ಹುಳ ಉಂಟು, ಹುಳ ಉಂಟು, ಹುಳ ಅದ್ರಲ್ಲಿ.
ಅದಲ್ಲಿ ಹೀಗೆ ಬರ್ತದೆ.
ಬೇಯಿಸಿ ತಿನ್ಬೇಕು. ನೋಡಿ, ಆ ರೀತಿ ಕಟ್ ಮಾಡಿದ್ರೆ ಬೇಗ ಆಗ್ತದೆ ನೋಡಿ. ಇನ್ನು ಪಕೋಡ ಮಾಡುವ ಬೇಗ.
ಕೊಡ.
ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಸ್ವಲ್ಪ ಹುಡಿ ಮಾಡ್ತಾ ಇದ್ದೇನೆ ನಾನು. ಕೆಲವರು ಹುಡಿ ಮಾಡುದಿಲ್ಲ, ಇದನ್ನು ಹಾಗೆ ಹಾಕ್ತಾರೆ. ಆದರೆ ಸ್ವಲ್ಪ ಎಣ್ಣೆಯಲ್ಲಿ ಬಿಡುವಾಗ ಸ್ವಲ್ಪ ಬಿಡ್ತದೆ, ಹಾಗಾಗಿ ಸ್ವಲ್ಪ ನಾನು ಗ್ರೈಂಡ್ ಮಾಡ್ತೇನೆ ಇದನ್ನು. ಈ ನೆತ್ತ ಮಿಕ್ಸಿದಳೆ ಬೂರುವನ ಮುದದ ಇಂಚಿ ಇಂಚಿ ಬರ್ಬೋದು. ಈ ಮಕ್ಕಳಿದ್ರೆ ಅದೇ ಅಡಿಗೆ ಮಾಡುವಾಗ ಉಪದ್ರ ಮಾಡ್ತಾ ಇರುದು ಸಮಿತೆ. ಸ್ಕೂಲಿಲ್ಲ ನಿಮ್ಗೆ, ಅವರಿಗೆ DC ರಜೆ ಕೊಡುದು ಸ್ಕೂಲಿಗೆ. ಅವತ್ತು ಒಳ್ಳೆ ಬಿಸಿಲು, ಇವತ್ತು ಬೆಳಿಗ್ಗೆ ಒಳ್ಳೆ ಬಿಸಿಲು. ಯಾವಾಗ ರಜೆ ಇಲ್ಲ ಅವತ್ತು ತುಂಬಾ ಮಳೆ. ಯಾಕೆ ಹಾಗೆ ಆಗುದಲ್ವಾ ಸಮಿತಿ?
ಎರಡು ಮೆಣಸು ಹಾಕಿದ್ದೇನೆ. ಮೆಣಸು ಒಂದು, ನೋ, ಶುಂಠಿ ಶುಂಠಿ ತೊಳೆದು ಇದಕ್ಕೆ ಕಣ ಕಣ ಕಣ. ಒಂದು ಚಿಕ್ಕ ಶುಂಠಿ ಇದು ಹಾಕಿ ಸ್ವಲ್ಪ ಒಂದು ಹುಡಿ ಮಾಡುದು, ಜಾಸ್ತಿ ಹುಡಿ ಮಾಡಬಾರ್ದು ಯಾಕೆ.
ಆಯ್ತಾ? ಇಷ್ಟು ಬೇಗ?
ಯಾವ?
ಇದರಲ್ಲಿ ನೀರಿನ ಅಂಶ ಉಂಟು.
ಅದು ಐಸ್ ಕ್ರೀಮ್ ಆಗಿತ್ತು.
ಕಡಲೆ ಹುಡಿ ಹಾಕುದು ಸರಿ ಆಗ್ತದೆ. ಕಡಲೆ ಹುಡಿ ಹಾಕ್ಲಿಕ್ಕೆ ಉಂಟು, ಅವಾಗ ಸರಿ ಆಗ್ತದೆ. ಬೌಲ್ ಬೇಕಲ್ಲ, ಬೌಲ್. ಈ ಕ್ಯಾಮರಾವೇನೆಂತ ಅಡ್ಡ ಅಡ್ಡ ಬರುದು?
ಮತ್ತೆ ನಾನೇನು ಮಾಡುದು?
ಪಾತ್ರೆ ಎಲ್ಲ ತೊಳೆದು ಇಲ್ಲಿಟ್ಟದ್ದು, ಅಲ್ಲಿ ರಗಳೆ ಆಗ್ತದೆ ಅಂತ.
ಅತ್ತ.
ಅಮ್ಮ ಬರುವಾಗ ಮಳೆ ಬಂದು.
ಬೇವಿನ ಸೊಪ್ಪು ತರ್ಲಿಕ್ಕೆ ಹೋದದ್ದು, ಆಗ ಮಳೆ ಬಂತು, ಮಳೆ.
ನಾನು ಹೇಳಿದ್ದೆಲ್ಲ ನೀವು.
ಕಡಲೆ ಹುಡಿ ಹಾಕ್ಬೇಕು, ಕಡಲೆ ಹುಡಿ. ಕಡಲೆ ಹುಡಿ ನಾನು ಪ್ಯಾಕೆಟಲ್ಲಿ ಇಟ್ಟಿದ್ದೆ, ಮೊನ್ನೆ ನಾನು ಸ್ವಲ್ಪ ಮಾಡಿದ್ದೇನೆ. ಸ್ವಲ್ಪ ಕಡಲೆ ಹುಡಿ, ಮತ್ತೆ ಸ್ವಲ್ಪ ಮೆಣಸಿನ ಪೌಡರ್, ಸ್ವಲ್ಪ ಖಾರಕ್ಕೆ ಮೆಣಸಿನ ಪೌಡರ್, ಸ್ವಲ್ಪ ಉಪ್ಪು, ಮತ್ತೇನು, ಮತ್ತೆ ಈರುಳ್ಳಿ ಕಟ್ ಮಾಡಿದ್ದು, ಈರುಳ್ಳಿ ಮತ್ತೆ ಬೇವಿನ ಸೊಪ್ಪು ಇದು ಹಾಕಿ ಮಿಕ್ಸ್ ಮಾಡುವ. ಇದು ಸ್ವಲ್ಪ ತೆಳುವಾಯಿತು. ತೆಳುವಾಯಿತು ಅಂತ ಹೇಳಿದ್ರೆ ನಾನು ಗ್ರೈಂಡ್ ಮಾಡಿದೆ ಅಲ್ವಾ, ನೀರೇನು ಹಾಕ್ಲಿಲ್ಲ, ಹಾಗಾಗಿ ಸ್ವಲ್ಪ ಕಡಲೆ ಹುಡಿ ಹಾಕ್ಬೇಕಾಗ್ತದೆ. ನನಗೆ ಅಕ್ಕಿ ಹುಡಿ ಮಾಡಲಿಕ್ಕೆ ನೆನಪೇ ಇಲ್ಲ, ಇವಾಗಷ್ಟೇ ನಾನು ಸ್ವಲ್ಪ ಅಕ್ಕಿ ಹುಡಿ ಮಾಡಿದೆ. ಅಕ್ಕಿ ಹುಡಿ ಹಾಕಿದ್ದೆ, ಸ್ವಲ್ಪ ಕ್ರಿಸ್ಪಿ ಆಗ್ತದೆ. ಆದರೂ ಕೂಡ ಸ್ವಲ್ಪ ತೆಳುವಾಯಿತು.
ಎಣ್ಣೆ ಬಿಸಿಯಾಗಲಿ, ಹೇಗೆ ಆಗ್ತದೆ ಅಂತ ಒಂದು ಕನ್ಫ್ಯೂಷನ್ ಆಗ್ತಾ ಉಂಟು. ಸ್ವಲ್ಪ ಹಿಟ್ಟು ತೆಳುವಾಯ್ತು, ಹಾಗಾಗಿ ಎಣ್ಣೆ ಜಾಸ್ತಿ ಹೋದರೆ ಎಣ್ಣೆ ಖಾಲಿ ಆದ್ರೆ ಮತ್ತೆ ಗೊತ್ತುಂಟಲ್ಲ, ಖುಷಿಯಪ್ಪ ನನಗೆ ಬೈತಾರೆ. ಹಾಗೆ ಸ್ವಲ್ಪ ಹೆದರಿಕೆ ಆಗ್ತಾ ಉಂಟು. ಎಣ್ಣೆ ಜಾಸ್ತಿ ಹೋದರೆ ನಾನು ಜಾಸ್ತಿ ಮಾಡೋದಿಲ್ಲ ಇದನ್ನು, ಹಾಗೆ ಫ್ರಿಜ್ಜಲ್ಲಿ ಇಡ್ತೇನೆ, ಮತ್ತೆ ಬೇಕಾಗುವ ಸ್ವಲ್ಪ ಸ್ವಲ್ಪ ಮಾಡ್ತೇನೆ. ನೋಡುವ. ರೆಡಿಯಾ ಖುಷಿ?
ರೆಡಿ.
ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಟಿದ್ದೆ ನಾನು. ಒಳ್ಳೇದಾಗ್ಬೋದು, ಆದರೆ ಎಣ್ಣೆ ಸ್ವಲ್ಪ ಹಿಟ್ಟು ತೆಳುವಾದ ಕೂಡಲೇ ಎಣ್ಣೆ ಜಾಸ್ತಿ ಹೋಗ್ತದೆ. ಎಣ್ಣೆ ಜಾಸ್ತಿ ಆದರೆ ನಮಗೆ ತಿನ್ನುವಾಗ ಕೂಡ ಒಂಥರ ಏನಾಗ್ತದೆ, ಮುಖಚೆ ಹೊಡೆದಾಗೆ ಆಗ್ತದೆ. ಮತ್ತೊಂದು ಬೈಗಳು ಸಹ ಸಿಗ್ತದೆ. ಎರಡು ರೀಸನ್ ಇದೆ. ತೊಳೆದಿದೆ ಅವಾಗ. ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ, ಯಾಕೆಂತ ಹೇಳಿದರೆ ಇದರ ಟೇಸ್ಟ್ ನೋಡಿ ಆಮೇಲೆ ಮಾಡ್ತೇನೆ ನಾನು. ಬೇಕಿದ್ರೆ ಮಾಡ್ತೇನೆ, ಇಲ್ಲದಿದ್ದರೆ ಎರಡು ಸಹ ವೇಸ್ಟ್ ಆಗ್ತದೆ, ಹಿಟ್ಟು ಸಹ ವೇಸ್ಟ್ ಆಗ್ತದೆ, ನನ್ನ ಎಣ್ಣೆ ಸಹ ವೇಸ್ಟ್ ಆಗ್ತದೆ. ಹಾಗಾಗಿ ನೋಡುವಾಗ ಕರೆಕ್ಟ್ ಆದಾಗೆ ಉಂಟು ನೋಡಿ, ನೋಡುವಾಗ ಕ್ರಿಸ್ಪಿ ಆಗಿದೆ ಗೊತ್ತಿಲ್ಲ, ಸ್ವಲ್ಪ ಬಿಸಿ ತಣ್ಣಗಾಗಲಿ. ನೋಡುವಾಗ ಬಿಸಿಯಲ್ಲಿ ಬಾಯಿಗೆ ಹಾಕೋದು ಹೇಗೆ, ನಾನು ಬಿಸಿಯಲ್ಲಿ ನೋಡ್ತೇನೆ. ಇಲ್ಲಿ ಬಾ. ಗೊತ್ತಾಗೋದಿಲ್ಲ ಬಿಸಿ. ಟೇಸ್ಟ್ ಆಗಿದೆ, ಎಣ್ಣೆ ಹಿಡಿಲಿಲ್ಲ, ಹಾಗಾಗಿ ಮಾಡ್ಬೋದು.
ಬಚ್ಚ.
ಅದು ನನಗೆ ಕಾಣ್ತದೆ ಮಳೆಗಾಲದಲ್ಲಿ, ಹಾಗಾಗಿ ಡ್ರೈ ಮಾಡುವಾಗ ನೀರಿನ ಅಂಶ ಇತ್ತು ಕಾಣ್ತದೆ ಅದರಲ್ಲಿ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಆಯಿತು. ಒಳ್ಳೆದುಂಟು, ಮಾಡ್ಬೋದು.
ಬಚ್ಚ.
ನನ್ನ ಗಂಡ ಒಂದು ನನಗೆ ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ, ಕಿಚನಲ್ಲಿ ಎಣ್ಣೆ ಕಂಡ್ರೆ ನನಗೆ ಹುಚ್ಚು ಹಿಡಿತದಂತೆ. ಯಾಕೆಂತ ಹೇಳಿದ್ರೆ ಏನಾದರೂ ತಿಂಡಿ ಮಾಡುವ ತಿಂಡಿ ಮಾಡುವ ಅಂತ. ಅದು ಮೊದಲಿನಿಂದ ಸಹ ಹಾಗೆ ನನಗೆ ಎಣ್ಣೆ ಕಾಣುವಾಗ ಏನಾದರೂ ಒಂದು ತಿಂಡಿ ಮಾಡುವ ಅಂತ ಆಗೋದು. ಅದಕ್ಕೆ ನಾನು ನನ್ನ ಯಜಮಾನ್ರ ಹತ್ರ ಹೇಳಿದೆ, ಇವಾಗ ತಿಂಡಿ ಮಾಡಿದರೆ ನನಗೆ ಒಬ್ಬಳಿಗೆ ತಿನ್ನಲಿಕ್ಕೆ ಅಲ್ಲಲ್ಲ ನಾನು ಮಾಡೋದು, ಎಲ್ಲರಿಗೆ ಸಹ ಕೊಡ್ತೇನಲ್ವಾ, ಹಾಗಾಗಿ ಆ ಕಂಪ್ಲೇಂಟ್ ಹೇಳಬಾರ್ದು ಅಂತ ನಾನು ಜಾಸ್ತಿಯಾಗಿ ಅವರಿಗೆ ಹೇಳ್ತೇನೆ. ಹಾಗೆ ಹೇಳುವಾಗ ಸುಮ್ಮನಾಗ್ತಾರೆ ಅವರು. ನನಗೆ ಆಯಿಲಲ್ಲಿ ಫ್ರೈ ಮಾಡುವ ಐಟಮ್ಸ್ ಎಲ್ಲ ಉಂಟಲ್ಲ, ನನಗೆ ತಿನ್ನಲಿಕ್ಕೆ ಸಹ ಇಷ್ಟ, ಮಾಡಲಿಕ್ಕೆ ಸಹ ಇಷ್ಟ ಆಗ್ತದೆ. ಇವಾಗ ಇವಾಗ ಸ್ವಲ್ಪ ಕಮ್ಮಿ ನಾನು, ಮೊದಲೆಲ್ಲ ಜಾಸ್ತಿ ಮಾಡ್ತಾ ಇದ್ದೆ. ಅದೇ.
ಹಾಗೆ ನಾನು ಇವಾಗ ಹಾಕಿದ ಟೀ ಶರ್ಟ್ ಉಂಟಲ್ಲ, ಅದರದ್ದೊಂದು ಕತೆ ಉಂಟು. ಇದು ಮೊನ್ನೆ ಅಕ್ಕ ಬಾಂಬೆಯಿಂದ ಬಂದ್ರಲ್ವ, ಅವಾಗ ಸಮಿತಿಗೆ ಅಂತ ತಂದ ಟೀ ಶರ್ಟ್ ಇದು. ಅವಾಗಲೇ ನಾನು ಹೇಳಿದೆ ಅಕ್ಕನ ಹತ್ರ, ಅದು ಸಮಿತಿಗೆ ಆಗುದಿಲ್ಲ, ಸ್ವಲ್ಪ ದೊಡ್ಡದಾಗ್ತದೆ ಅಂತ. ಹಾಗೆ ನಾನು ಅಂದ್ಕೊಂಡಿದ್ದೆ ಖುಷಿಗೆ ಕೊಡುವ ಅಂತ. ಖುಷಿಗೆ ಹಾಕುವಾಗ ಖುಷಿಗೆ ಸಹ ದೊಡ್ಡದಾಗ್ತಾ ಉಂಟು. ಮತ್ತೆ ನಾನು ಹಾಕಿ ನೋಡುವಾಗ ನನಗೆ ಕರೆಕ್ಟಾಗಿ ಸೂಟ್ ಆಗ್ತದೆ. ಸೂಟ್ ಆಗ್ತದೆ ಅಂತ ಹೇಳಿದರೆ ಹೊರಗಡೆ ಎಲ್ಲ ನಾನು ಟೀ ಶರ್ಟ್ ಏನು ಹಾಕುದಿಲ್ಲ, ಮನೆ ಒಳಗಡೆ ಮಾತ್ರ ಆ ಟೀ ಶರ್ಟ್ ಹಾಕ್ತೇನೆ ನಾನು. ಹಾಗೆ ನಾನು ಅಂದ್ಕೊಂಡೆ ಆಯಿತು ಅಂತ. ಹಾಗೆ ನಾನು ಹಾಕುದು ನೋಡಿ ಯಜಮಾನಿಗೆ ಕೂಡ ಇಷ್ಟ ಆಗಿ ಯಜಮಾನರು ಹೇಳಿದರು, ಇದು ನನಗೆ ಕೊಡು, ನನಗೆ ಕರೆಕ್ಟ್ ಆಗ್ತದೆ ಅಂತ. ಹಾಗೆ ಅವರು ಹಾಕಿ ನೋಡಿದರು. ಹಾಕಿ ನೋಡುವಾಗ ಅವರಿಗೆ ಏನಾಗ್ತದೆ ಅಂತ ಹೇಳಿದರೆ ಲೆಂತ್ ಸ್ವಲ್ಪ ಕಮ್ಮಿ ಆಗ್ತದೆ. ಬಾಕಿ ಅವರ ಬಾಡಿಗೆಲ್ಲ ಕರೆಕ್ಟ್ ಆಗ್ತಾ ಇದೆ. ಏನಂತ ಹೇಳಿದರೆ ಅವರು ಅಷ್ಟಾಗಿ ದಪ್ಪ ಇಲ್ಲಲ್ಲ, ಹಾಗಾಗಿ ಕರೆಕ್ಟ್ ಆಗ್ತಾ ಇತ್ತು. ಅವರಿಗೆ ವೈಟ್ ಕಲರ್ ಅಂತ ಹೇಳಿದರೆ ತುಂಬ ಇಷ್ಟ. ನನಗೆ ಸಹ ಹಾಗೆ ವೈಟ್ ಕಲರ್ ಅಂತ ಹೇಳಿದರೆ ತುಂಬ ಇಷ್ಟ. ವೈಟ್ ಕಲರ್ ಟೀ ಶರ್ಟ್ ಎಲ್ಲ ಇಷ್ಟ ಆಗ್ತದೆ. ಮತ್ತು ಮನೆಯಲ್ಲೆಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ. ನಾನು ಒಳ್ಳೊಳ್ಳೆ ಟೀ ಶರ್ಟ್ ಏನು ಮಾಡ್ತೇನೆ ಅಂತ ಹೇಳಿದರೆ ವೀಡಿಯೋಸ್ ಮಾಡುವಾಗ ಮಾತ್ರ ಹಾಕ್ತೇನೆ, ಆಮೇಲೆ ತೆಗೆದಿಡ್ತೇನೆ. ಇದೆಲ್ಲ ಮನೆಗೆ ಹಾಕಿದರೆ ಏನಾಗ್ತದೆ, ನಮ್ಮ ಪದಾರ್ಥದಲ್ಲಿ ಇದಕ್ಕೆ ಅಂಟಿರ್ತದೆ. ಹಾಗಾಗಿ ಹಾಗೆ ಇದರ ಒಂದು ಕತೆ. ಇದು ಸಮಿತಿಗೆ ಹಾಕುವ ಟೀ ಶರ್ಟ್ ಸಮಿತಿನ ಅಮ್ಮ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಲೆಂತ್ ಕಮ್ಮಿ ಉಂಟು, ತೊಂದರೆ ಇಲ್ಲ. ನಾನು ಪ್ಲಾಜಾ ಪ್ಯಾಂಟ್ ಹಾಕುವ ಕಾರಣ ಅಷ್ಟೇನು ಏನು ಬೋರಾಗಿ ಕಾಣಿಸುವುದಿಲ್ಲ. ಒಬ್ಬಳು ನೋಡಿ ಆರಾಮದಲ್ಲಿ ಮುನ್ನಿ, ನಾವು ಅವಳಿಗೆ ಮುನ್ನಿ ಅಂತ ಹೆಸರಿಟ್ಟಿದ್ದೇವೆ. ಮುನ್ನಿ ಮುನ್ನಿ ಕೈ ಕೊರ್ಲೆ ಮುನ್ನಿ ಇರ್ದಾನೆ ಮುಳ್ಜೆತ್ತದ. ಓಯ್ ಮುನ್ನಿ ನಿದ್ರೆ ಯಾರನ್ನ ಮೂಗಲ್ಲಿ ಒಂದು ಕಲೆ ಉಂಟಲ್ಲ, ಅದು ಹೋಗುದಿಲ್ಲ. ಅದು ಒಮ್ಮೆ ನಾನು ಮೊನ್ನೆ ವಾಶ್ ಮಾಡುವಾಗ ಹೋಯಿತು, ಮತ್ತೆ ಅದು ದೊಡ್ಡದಾಗುವಾಗ ಹೋಗ್ತದಂತೆ. ಹಾಗೆ ನಾನಲ್ಲಿ ಬಿಟ್ಟಿದ್ದೆ. ಯಜಮಾನರು ಬಂದರು, ಹಾಗೆ ಅವರಿಗೆ ಟೀ ಮತ್ತು ಪಕೋಡ ಕೊಡ್ತಾ ಇದ್ದೇನೆ. ಗೊತ್ತಿಲ್ಲ ಅವರ ರಿಯಾಕ್ಷನ್ ಹೇಗಿರ್ತದೆ, ಒಳ್ಳೆಯದಾಗಿದಾ ಇಲ್ವಾ ಅಂತ ನೋಡುವ.
ಲೈಟ್ ಮಾಡು ಖುಷಿ.
ಹಾಗೆ ಅವರಿಗೆ ಇವತ್ತಿನ ಪಕೋಡ ಇಷ್ಟ ಆಯ್ತಂತೆ. ಹಾಗೆ ಅವರು ಇಷ್ಟ ಆಯ್ತು ಅಂತ ಹೇಳೋದು ತುಂಬ ಅಪರೂಪ. ಹಾಗೆ ಖುಷಿ ಆಯಿತು, ಮಾಡಿದ್ದಕ್ಕೆ ಸಾರ್ಥಕ ಆಯಿತು. ಹಾಗೆ ಅವ್ರು ಬರುವಾಗ ಬೆರಕೆ ಮೀನು ತಂದಿದ್ರು, ಮಿಕ್ಸ್ಡ್ ಮೀನು ಉಂಟಲ್ಲ ಅದು ತಂದಿದ್ರು. ಅದರಲ್ಲಿ ಒಂದು ಇದಿತ್ತೇನು ತೊರಕೆ ಮೀನುಂಟಲ್ಲ ಅದಿತ್ತು, ಬಾವಲಿ ಥರ ಇರುವ ಮೀನು. ಅದು ಹಾಗೆ ಹೇಳಿದರೆ ಎಲ್ಲರಿಗೆ ಪಕ್ಕ ಗೊತ್ತಾಗ್ಬೋದು, ಸೇಮ್ ಬಾವಲಿ ಥರ ಇರುವ ಮೀನುಂಟಲ್ಲ ಅದು ಒಂದೇ ಇದ್ದದ್ದು. ಹಾಗಾಗಿ ನಾನು ಆಲೋಚನೆ ಮಾಡೋದು, ಈ ಒಂದು ಮೀನನ್ನು ಏನು ಮಾಡೋದು, ಅವ್ರು ಹೇಳ್ತಾರೆ ಪದಾರ್ಥ ಮಾಡು ಅಂತ. ಪದಾರ್ಥಕ್ಕೆ ಜಾಸ್ತಿ ಪದಾರ್ಥ ಮಾಡಿ ಇಷ್ಟು ಮೀನನ್ನು ಸ್ವಲ್ಪ ಮೀನು ಹಾಕಿದ್ರೆ ಅದು ಒಳ್ಳೆಯದಾಗಲಿಲ್ಲ. ಹಾಗಾಗಿ ನಾನು ಅಂದ್ಕೊಂಡಿದ್ದೇನೆ ಸ್ವಲ್ಪ ಪದಾರ್ಥ ಮಾಡುವ, ನೈಟಿಗೆ ಬೇಕಾದಷ್ಟು ಪದಾರ್ಥ ಮಾಡುವ. ನಾಳೆದು ಬೇರೆ ಮೀನುಂಟಲ್ಲ, ಮಿಕ್ಸ್ ಮೀನು ಬೇರೆ ಉಂಟು, ಅದೇನಾದರೂ ಮಾಡುವ ಅಂತ. ಹಾಗೆ ನನಗೆ ಇದರ ಇನ್ನೂ ಪದಾರ್ಥ ಆಗಬೇಕು. ಹಾಗಾಗಿ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಜಾಸ್ತಿಯಾಗಿ ಯಾರು ಲೈಕ್ ಮಾಡೋದಿಲ್ಲ, ನೆನಪಿರೋದಿಲ್ವ ಅಂತ ಗೊತ್ತಿಲ್ಲ ನನಗೆ. ಲೈಕ್ ಮಾಡಿ, ಇವಾಗಲೇ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಾಟ್ಸಪ್ಪಲ್ಲೆಲ್ಲ ಶೇರ್ ಮಾಡ್ಬೋದು ನಿಮ್ಮ ಫ್ಯಾಮಿಲಿಯವರಿಗೆ. ನಿಮಗೆ ಪರಿಚಯ ಇರುವ ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮ ಹತ್ತಿರದ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ ನನ್ನ ವೀಡಿಯೋಸನ್ನು. ಹಾಗೆ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you.